ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದನ್ನ ನಿಮ್ಮ ಅಪ್ಕಮಿಂಗ್ ನೋಟಿಫಿಕೇಶನ್ಸ್ ಒಂದು ನೋಡ್ತಾ ಹೋಗೋಣ. ತದನಂತರದಲ್ಲಿ ಸುಮಾರು ಜನ how to increase, ಯಾವ ರೀತಿ increase ಮಾಡ್ಕೊಳ್ಳೋದು, ಸುಮಾರು ಜನ ಭಾಳಷ್ಟು ಜನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ತುಂಬ ಜನ ಸೆಲೆಕ್ಷನ್ ಆಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಅವರಲ್ಲದೆ ಸೆಲೆಕ್ಷನ್ ಆಗಿಲ್ಲದೆ ಇರ್ತಕ್ಕಂಥವ್ರು, ಬಾರ್ಡರ್ ಕೇಸಲ್ಲಿ ಹೋಗಿರ್ತಕ್ಕಂಥವ್ರು ಯಾವ ರೀತಿ ನೆಕ್ಸ್ಟ್ ರಾಯಚೂರು ಎಕ್ಸಾಮ್ಗೆ ಇದು ಆಲ್ ಒಂದೇ ಒಂದೇ ಸ್ಟ್ರೆಚ್ಚಲ್ಲಿ ಸ್ಕೋರಿಂಗ್ನ ಹೈಕ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಸುಮಾರು ಜನ ಮೆಸೇಜ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿನಿ, ಎಲ್ಲರಿಗೂ ರಿಪ್ಲೈ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು 40 ಡೇಸಲ್ಲಿ ಶಾರ್ಟ್ ಪೀರಿಯಡಲ್ಲಿ ಸಡನ್ನಾಗಿ score ಹೈಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಂಡಿಂಗ್ವರೆಗೂ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ಇನ್ನು ನೋಟ್ಸ್ ಅವೈಲಬಲ್ ಇರ್ತಕ್ಕಂಥದ್ದು, ಪ್ಲಸ್ ನಿಮ್ಮ ಇದಿದೆ ಏನು ಇದೇ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋಸ್ ಇದ್ದಾವೆ. ಮಂಡ್ಯ, ಚಿಕ್ಕಮಗಳೂರು, ಕೊಡಗು, ನಿಮ್ಮ Bengaluru city cooperative bank, Jamkhandi cooperative bank, ಇಲ್ಲೆಲ್ಲ ಕಡೆ ಎಷ್ಟು ಕ್ವಶನ್ಸ್ ಬಂದಿದ್ದಾವೆ ನಮ್ಮ ನೋಟ್ಸಿಂದ ಅಂತ ಎಲ್ಲ ವಿಡಿಯೋಸ್ ಇದ್ದಾವೆ, ವಿತ್ ಪ್ರೂಫ್ಸ್ ಇದ್ದಾವೆ. ಎಲ್ಲ ವಿಡಿಯೋಸ್ನು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಎಲ್ಲನೂ ಚೆಕ್ ಮಾಡಿ ತದನಂತರದಲ್ಲಿ ಅಷ್ಟೇ ಕಾಲು ಮೆಸೇಜ್ ಮಾಡಿ, ಅಲ್ಲಿವರೆಗೂ ದಯವಿಟ್ಟು ಬೇಡ, ಟೈಮ್ ವೇಸ್ಟ್ ಮಾಡಬೇಡಿ, ಕೂತ್ಕೊಂಡು ಓದ್ಕೊಳ್ಳಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಕ್ಕಂಥ ಅಷ್ಟು ವಿಡಿಯೋಗಳನ್ನ ನೋಡಿ, ತದನಂತರದಲ್ಲಿ ಅಷ್ಟೇ ಏನಿದ್ರು ಮೆಸೇಜು ಕಾಲ್ ಮಾಡಿ, ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಒಳ್ಳೇದಾಗಲಿ. ನೆಕ್ಸ್ಟು ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು cooperative, KMF, banking, 1959 act, 3000 question bank. ಈ 3000 question bank ಇದೆಲ್ಲ ಸೇರೇ ಇರುತ್ತೆ, ಇದೆಲ್ಲ ಸೇರಿರುತ್ತೆ. ಇನ್ನು Kannada notes available ಇದೆ. Complete Kannada notes with shortcut tricks, ಯಾವ್ಯಾವ ಕ್ವಶನ್ಸ್ ಎಲ್ಲೆಲ್ಲಿಂದ ಬರ್ತವೆ ಅಂತ ಸಹ ಸ್ಪೆಸಿಫೈ ಮಾಡಿದ್ದೀವಿ, ತಗೊಂಡು ಓದಿ. ಇನ್ನು constitution purely current affairs based ಇದೆ. ಕರೆಂಟ್ ಅಫೇರ್ಸ್ ಬೇಸ್ಡೇ ಪೇಪರ್ ಎತ್ತದು, ಅರ್ಥ ಆಗ್ತಾ ಇದೆಯಲ್ಲ? ಕರೆಂಟ್ ಅಫೇರ್ಸ್ ಬೇಸ್ಡೇನೆ ಪೇಪರ್ ತೆಗೆಯೋದು. ಸೊ ಕರೆಂಟ್ ಅಫೇರ್ಸ್ ಬೇಸ್ಡೇ ತೆಗೆದಿದ್ದೀವಿ. ಪ್ಲಸ್ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಇದಾವೆ. ಕಂಪ್ಲೀಟ್ ಲೋಡೆಡ್ ಆಗಿದೆ. Kannada notes ಕಂಪ್ಲೀಟ್ ಲೋಡೆಡ್ ಆಗಿದೆ, Constitution notes ಕಂಪ್ಲೀಟ್ ಲೋಡೆಡ್ ಆಗಿದೆ, ಕೋಆಪರೇಟಿವ್ ಎಕ್ಸಲೆಂಟ್ ಮೆಟೀರಿಯಲ್ ಇದೆ, ತಗೊಂಡು ಓದ್ಕೊಳ್ಳಿ. ಇಂಗ್ಲೀಷು ಎಲ್ಲ ಹುಡುಗರು ಒಂದು 900+ ಹುಡುಗರಿಗೆ ಎಲ್ಲರಿಗೂ ಏನು ಮೆಟೀರಿಯಲ್ ಬಿಗಿನಿಂಗ್ ವಿಡಿಯೋದಲ್ಲಿ, ತುಂಬ ಹಿಂದೆ ವಿಡಿಯೋದಲ್ಲಿ ಏನು ಪ್ರಾಮಿಸ್ ಮಾಡಿದ್ದೋ ಅಷ್ಟು ಹಾಕ್ಕೊಟ್ಟಿದ್ದೀವಿ, ಅದು ಎಲ್ಲರಿಗೂ ಫ್ರೀ ಇರುತ್ತೆ. ಎಲ್ಲ ಹುಡುಗರು ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾರೋ ಅವ್ರು ಫ್ರೀ ಇರುತ್ತೆ ಅಂತ ಹೇಳ್ತಾ, ಸೊ ಹೆಂಗೆ score increase ಮಾಡೋದು, ಹೆಂಗೆ ಸಡನ್ನಾಗಿ score increase ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಸೊ ನೋಡ್ತಾ ಹೋಗೋಣ. ಯಾರಿಗಾರ ಅವ ನೋಟ್ಸ್ ಅವಶ್ಯಕತೆ ಇದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಮೆಟೀರಿಯಲ್ ಇದು ಪ್ರಿಂಟೆಡ್ ಮೆಟೀರಿಯಲು. ಸೊ ನೋಡ್ತಾ ಹೋಗೋಣ. ಎಲ್ಲಿ ಕಾಣಿಸ್ತಾ ಇದೆಯಲ್ಲ, ಫಸ್ಟು ಕೋಆಪರೇಟಿವ್ ಕೈ ಹಾಕ್ತೀರಾ. ಕೋಆಪರೇಟಿವ್ ಕೈ ಹಾಕಿದಾಗ 50 ಮಾರ್ಕ್ಸ್ ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ. ಯಾವ ಸೆಕ್ಷನ್ನಲ್ಲಿ, ಈಗ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಯಾವ ಸೆಕ್ಷನಲ್ಲಿ, ಇಲ್ಲ ಜಮಖಂಡಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಯಾವ ಸೆಕ್ಷನಲ್ಲಿ ಕ್ವಶನ್ ಆನ್ಸರ್ಸು ನೀವು ಹಾಕಿ ಬಂದಿರೋವು ರಾಂಗ್ ಆಗಿದ್ದಾವೆ ಅಂದರೆ ಸೆಕ್ಷನ್ನು ಯಾವ ಸೆಕ್ಷನಲ್ಲಿ ನಿಮ್ಮ ಹೋಲ್ಡಿಂಗ್ ಇಲ್ಲ, ಸರಿಯಾಗಿ ಓದಿಲ್ಲ, ಅದನ್ನ ನೀಟಾಗಿ ಚೆಕ್ ಮಾಡ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ಸಬ್ಜೆಕ್ಟು ತುಂಬ ಕ್ಲಾರಿಟಿ ಇರಬೇಕು, ನೀಟ್ ಕ್ಲಾರಿಟಿ ಇರಬೇಕು. ಕೊಟ್ಟಿರ್ತಕ್ಕಂಥ ನೋಟ್ಸ್ನ ಲೈನ್ ಟು ಲೈನ್ ಓದಬೇಕು, ಲೈನ್ ಟು ಲೈನ್ ಓದಬೇಕು.
ಅಷ್ಟು ನೋಟ್ಸು ತಲೆಯಲ್ಲಿರಬೇಕು, ಅಷ್ಟು ನೋಟ್ಸ್ ತಲೆಯಲ್ಲಿರಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಅಷ್ಟು ನೋಟ್ಸು ಕಂಪ್ಲೀಟಾಗಿ ತಲೆಯಲ್ಲಿರಬೇಕು. ಯಾವ ನೋಟ್ಸು ಓದಿಲ್ಲ, ಇನ್ನೂ ಓದಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಯಾವ ನೋಟ್ಸ್ನ ಇನ್ನೂ ಓದಿಲ್ಲ ಆ ಪೋರ್ಷನ್ನ ಕವರಪ್ ಮಾಡ್ಕೊಳ್ಳಿ, ಅಚ್ಚುಕಟ್ಟಾಗಿ ಕವರಪ್ ಮಾಡ್ಕೊಳ್ಳಿ. ನೀಟಾಗಿ 3000 ಕ್ವಶನ್ ಬ್ಯಾಂಕ್ನ ಒಂದು 5ರಿಂದ 6 ಸತಿ ನೀಟಾಗಿ ರಿವೈಸ್ ಮಾಡಿ, ನೀಟಾಗಿ ರಿವೈಸ್ ಮಾಡಿ. ಕ್ವಶನ್ ಆನ್ಸರ್ಸ್ ಆಲ್ಮೋಸ್ಟ್ ರಿಪೀಟ್ ಆಗ್ತವೆ, ಆಲ್ಮೋಸ್ಟ್ ರಿಪೀಟ್ ಆಗ್ತವೆ. ಇನ್ನು KMF ಅಲ್ಲೂ ಅಷ್ಟೇನೆ, ಯಾವ್ಯಾವ ಸೆಕ್ಷನ್ ಬಿಟ್ಟಿದ್ದೀರಾ, ಯಾವ್ಯಾವ ಸೆಕ್ಷನ್ನ ಬಿಟ್ಟಿದ್ದೀರಾ, ಕ್ಲಿಯರ್ ಕಟ್ಟಾಗಿ ಬಿಟ್ಟಿದ್ದೀರಾ, ಬಿಟ್ಬಿಟ್ಟಿರ್ತೀರಾ, ಅರ್ಥ ಆಗ್ತಿದೆಯಾ? ಇಲ್ಲ ಕಾಂಪ್ಲಿಕೇಟೆಡ್ ಸೆಕ್ಷನ್ ಅಂತ ಬಿಟ್ಟಿರ್ತೀರಾ, ಇಲ್ಲ ಬಿಟ್ಟೇ ಬಿಟ್ಟಿರ್ತೀರಾ, ಆ ಸೆಕ್ಷನ್ನ ಕವರ್ ಅಪ್ ಮಾಡ್ಕೋಬೇಕು. ಬ್ಯಾಂಕಿಂಗು ಅಷ್ಟೇ, ಅದೇ ಸೆಕ್ಷನ್ನ ಕವರ್ ಅಪ್ ಮಾಡ್ಕೋಬೇಕು. ಪ್ರಕರಣಗಳು ಅಷ್ಟೇ, ಯಾವ್ಯಾವ ಪ್ರಕರಣ ಕೇಳಿದರೆ ನೀಟಾಗಿ ಇನ್ನೊಂದ್ಸತಿ ರಿವಿಷನ್ ಮಾಡ್ಕೊಳ್ಳಿ. ನೀವು ರಿವಿಷನ್ ಮಾಡ್ಕೊಂಡ್ರೆ ಸ್ಕೋರ್ ಆಟೋಮೆಟಿಕ್, ಯಾವ್ಯಾವ ಸೆಕ್ಷನ್ಸ್ ಬಿಟ್ಟಿದ್ದೀರಾ plus number of time revisions ಮಾಡ್ಕೊಂಡ್ರೆ ಸ್ಕೋರ್ ಆಟೋಮೆಟಿಕ್ಕಾಗಿ ಎದ್ದೇಳುತ್ತೆ, ಆಟೋಮೆಟಿಕ್ಕಾಗಿ increase ಆಗುತ್ತೆ. ಸಬ್ಜೆಕ್ಟ್ ಹೋಲ್ಡಿಂಗ್ ಬರಬೇಕು, ಸಬ್ಜೆಕ್ಟು ಕಂಪ್ಲೀಟ್ ತರೋ ಹೋಲ್ಡಿಂಗ್ ಬಂದ್ಬಿಡ್ಬೇಕು, ಫುಲ್ ಹೋಲ್ಡಿಂಗ್, ಏನೇ ಕೇಳಿದ್ರು ಹೇಳೋ ಹಂಗಿರ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ? ನೋಟ್ಸಲ್ಲಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಇಂಪಾರ್ಟೆಂಟ್, ಎಲ್ಲ ಇಂಪಾರ್ಟೆಂಟ್, ಯಾವುದೇ ಒಂದು ಲೈನು ತೆಗೆದಾಕಂಗಿಲ್ಲ, ಅಷ್ಟು ಇಂಪಾರ್ಟೆಂಟ್ ಇರೋ ಪಾಯಿಂಟ್ಸ್ ಎಲ್ಲ ಪಾಯಿಂಟ್ಸು ಆ್ಯಡ್ ಮಾಡಿದ್ವಿ, ಅಚ್ಚುಕಟ್ಟಾಗಿ ಓದ್ಕೊಳ್ಳಿ. ಇನ್ನು ಕನ್ನಡದಲ್ಲಿ ಡಿವಿಷನ್ ಮಾಡ್ಕೋಬೇಕಾಗುತ್ತೆ. ಕನ್ನಡಕ್ಕೆ ಬಂದರೆ ನಿಮ್ಮ ಸಾಹಿತ್ಯ, ವ್ಯಾಕರಣ, ಭಾಷಾಭ್ಯಾಸ ಅಂತೇಳಿ ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಸಾಹಿತ್ಯಕ್ಕೆ ಬಂದರೆ, ಫಸ್ಟ್ ಸಾಹಿತ್ಯಕ್ಕೆ ಬಂದರೆ ಪ್ರಾಚೀನ, ಮಧ್ಯಕಾಲೀನ ಮತ್ತು ನಿಮ್ಮ ಆಧುನಿಕ ಕವಿಗಳು. ಆಧುನಿಕ ಪ್ರಾಚೀನ ಕವಿಗಳು ಯಾರ್ಯಾರು, ಮಧ್ಯಕಾಲೀನ ಕವಿಗಳು, ಆಧುನಿಕ ಕವಿಗಳು ಯಾರ್ಯಾರು, ಈ ಮೂರು ಡಿವಿಷನ್ಸ್ ಮಾಡ್ಕೋಬೇಕು. ಮೂರು ಡಿವಿಷನಲ್ಲಿ ಯಾವ್ಯಾವ ಕೃತಿಗಳು ಏನೇನು ಅಂತ ನೋಟ್ಸಲ್ಲಿ ಅಚ್ಚುಕಟ್ಟಾಗಿದೆ, ನೀಟಾಗಿದೆ, ಕ್ಲಿಯರ್ ಕಟ್ ಆಗಿದೆ. ಪ್ರಾಚೀನದಲ್ಲಿ ಏನೇನು ನೋಟ್ಸ್ ಕೊಟ್ಟಿದ್ದೀವಿ ಅದಷ್ಟು ಮುಗಿಸ್ಬೇಕು. ಈಗ ಆಲ್ರೆಡಿ ಯಾವ ಸೆಕ್ಷನಲ್ಲಿ ವೀಕ್ ಇದ್ದೀರಾ ಅಂತ ನೋಡ್ಕೋಬೇಕು. ಈ ಮೂರಲ್ಲಿ ಯಾವ ಸೆಕ್ಷನ್ನಲ್ಲಿ ವೀಕ್ ಇದ್ದೀರಾ, ವೀಕ್ ಸೆಕ್ಷನ್ ಯಾವುದು ಅಂತ ಇದ್ದೇ ಇರುತ್ತೆ. ವೀಕ್ ಸೆಕ್ಷನ್ ಇಲ್ಲ ಅಂದ್ರೆ ಸೆಲೆಕ್ಷನ್ ಆಗಿರ್ಲೇಬೇಕು, ಇಲ್ಲ ಸೆಲೆಕ್ಷನ್ ಆಗಿಲ್ಲ ಅಂದ್ರೆ ವೀಕ್ ಸೆಕ್ಷನ್ ಕಂಪಲ್ಸರಿ ಇರುತ್ತೆ. ಆ ವೀಕ್ ಸೆಕ್ಷನ್ನ ಅಚ್ಚುಕಟ್ಟಾಗಿ ಬಾಹೆಟ್ ಮಾಡ್ಬಿಡಿ, ಕ್ಲಿಯರ್ ಕಟ್ಟಾಗಿ ಬಾಹೆಟ್ ಮಾಡ್ಕೊಂಡು ಹೋಗಿ. ಆ ವೀಕ್ ಸೆಕ್ಷನ್ ಕವರ್ ಅಪ್ ಆಯಿತು ಅಂದ್ರೆ ಸ್ಕೋರ್ ಆಟೋಮೆಟಿಕಲಿ increase ಆಗುತ್ತೆ, ಸ್ಕೋರು ಆಟೋಮೆಟಿಕಲಿ increase ಆಗುತ್ತೆ. ಆ ವೀಕ್ ಸೆಕ್ಷನ್ ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಪ್ರಾಚೀನದಲ್ಲಿ ಕೆಲವೊಂದು ಕ್ವಶನ್ಗಳು ಹೊರಟೋಗಿರ್ತವೆ, ಮಧ್ಯಕಾಲೀನ ಚೆನ್ನಾಗಿ ಅಟೆಂಡ್ ಮಾಡಿರ್ತಾರೆ, ಆಧುನಿಕ ಚೆನ್ನಾಗಿ ಅಟೆಂಡ್ ಮಾಡಿರ್ತಾರೆ. ಸಪೋಸ್ ಎಕ್ಸಾಂಪಲ್ ಅಲ್ಲಿಗೆ ಪ್ರಾಚೀನ ಬಾಹೆಟ್ ಮಾಡಬೇಕು ಅಂತ ಆಯಿತು, ಕೆಲವೊಬ್ರು ಆಧುನಿಕ ಹೊರಟೋಗಿರುತ್ತೆ, ಮಿಕ್ಕಿದ ಪ್ರಾಚೀನ ಮತ್ತು ಮಧ್ಯಕಾಲೀನ ತುಂಬಾ ಚೆನ್ನಾಗಿ ಕವಿಕೃತಿ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ರಾಚೀನ ಮಧ್ಯಕಾಲೀನ ತುಂಬಾ ಚೆನ್ನಾಗಿ ಅಟೆಂಡ್ ಮಾಡಿರ್ತೀರಾ, ಮತ್ತೆ ಆಧುನಿಕ ಹೊರಟೋಗುತ್ತೆ, ಆಧುನಿಕ ಬಾಹೆಟ್ ಮಾಡಬೇಕಾಗುತ್ತೆ. ಇನ್ನೊಂದು ವೈಸಾ ವರ್ಷದಲ್ಲಿ ಇದು ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಇದು ಮೂರನ್ನು ಸ್ಟ್ರಾಂಗ್ ಆಗಬೇಕು. ಮೂರನ್ನು ಸ್ಟ್ರಾಂಗ್ ಆದ ನಂತರ ವ್ಯಾಕರಣಕ್ಕೆ ಬರುತ್ತೆ. ವ್ಯಾಕರಣದಲ್ಲಿ ಎಲ್ಲ ಶಾರ್ಟ್ಕಟ್ ಟ್ರಿಕ್ಸ್ ಇದಾವೆ. ಶಾರ್ಟ್ಕಟ್ ಟ್ರಿಕ್ಸ್ನ ಕಂಪ್ಲೀಟ್ ಆಗಿ ಬಾಹೆಟ್ ಮಾಡ್ಕೊಳ್ಳಿ. ಎಲ್ಲ ಪ್ರತಿಯೊಂದು ಸ್ಪೆಸಿಫೈ ಮಾಡಿದ್ವಿ. ಶಾರ್ಟ್ಕಟ್ ಟ್ರಿಕ್ಸ್ ಹಿಂಗಿಂಗೆ ಹಿಂಗಿಂಗೆ ಮಾಡಬೇಕು, ಈ ಥರ ಕೇಳಿದ್ರೆ ಇದಿದೇ ಮಾಡಬೇಕು, ಇದಿದೇ ಮಾಡಬೇಕು, ಇದೇ ಸೆಕ್ಷನಿಂದ ಕ್ವಶನ್ಸ್ ಬರ್ತವೆ ಅಂತ ಎಲ್ಲ ಸ್ಪೆಸಿಫೈ ಮಾಡಿದೀವಿ. ಎಂಟೈರ್ ನೋಟ್ಸ್ ಸ್ಪೆಸಿಫಿಕೇಶನ್ಸ್ ಇದಾವೆ, ಅದನ್ನು ಮುಗಿಸ್ಕೋಬೇಕು. ಅದನ್ನು ಕಂಪ್ಲೀಟ್ ಮಾಡ್ಕೊಂಡ್ರೆ ಸ್ಕೋರು ಆಟೋಮೆಟಿಕಲಿ increase ಆಗುತ್ತೆ, increase ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ಏನೇನು ಮಾಡಬೇಕು ಅಂತಾನೂ ಇದೆ. ಮನನ ಮಾಡೋದು ಹೆಂಗೆ, ಏನು ಮಾಡಬೇಕು, ಯಾವುದನ್ನು ಬಾಹೆಟ್ ಮಾಡಬೇಕು, ಯಾವುದಕ್ಕೆ ಶಾರ್ಟ್ಕಟ್ ಟ್ರಿಕ್ಸ್ ಇದೆ, ಎಲ್ಲ ಇದೆ ನೋಟ್ಸಲ್ಲಿ. ಅದನ್ನು ವ್ಯಾಕರಣದಲ್ಲಿ ಕಂಪ್ಲೀಟಾಗಿ ಮಾಡಬೇಕು. ಇದನ್ನು ಯಾವ್ದ್ಯಾವ್ದನ್ನ ಯಾವ್ಯಾವ ಥರ ಹೇಳಿರ್ತೀವಿ ಅದೇ ಥರ ಮಾಡ್ಕೊಂಡು ಹೋದ್ರೆ ಆಟೋಮೆಟಿಕಲಿ increase ಆಗುತ್ತೆ. ವ್ಯಾಕರಣದಲ್ಲಿ ಲಾಸ್ಟ್ ಎಕ್ಸಾಮಲ್ಲಿ ಏನೇನು ತಪ್ಪುಗಳಾಗಿದ್ದೋ ನಿಮ್ಮ ತಪ್ಪುಗಳು ಕ್ವಶನ್ ಪೇಪರ್ ಇಟ್ಕೋಬೇಕು, ನೋಡಬೇಕು ಎಲ್ಲೆಲ್ಲಿ ತಪ್ಪಾಗಿತ್ತು ಅಂತ. ಅಲ್ಲಲ್ಲಿ ಏನೇನು ಮಿಸ್ಟೇಕ್ ಮಾಡಿದ್ದೋ ಮಿಸ್ಟೇಕ್ನ ಸರಿ ಮಾಡಿಕೊಂಡ್ರೆ ಆಟೋಮೆಟಿಕಲಿ score increase ಆಗುತ್ತೆ, ಆಟೋಮೆಟಿಕಲಿ increase ಆಗುತ್ತೆ. ವ್ಯಾಕರಣ ಸಂಪೂರ್ಣವಾದಂಥ ಜ್ಞಾನ ಇರಬೇಕು. ಸಂಪೂರ್ಣ ಹಿಂಗಂದ್ರೆ ಏನು, ಸವರ್ಣ ದೀರ್ಘ ಸಂಧಿ ಅಂದರೆ ಏನು, ಗುಣಸಂಧಿ ಅಂದರೆ ಏನು, ಕಂಪ್ಲೀಟಾಗಿ ಗೊತ್ತಿರಬೇಕು. ಅಲ್ಲೋಗಿ ಇಂಪ್ಲಿಮೆಂಟ್ ಮಾಡಬೇಕು. ನಾನು ಎರಡು ಎಕ್ಸಾಂಪಲ್ ಹೇಳಿದೆ, ವ್ಯಾಕರಣ ಫುಲ್ ಹಂಗೆ ಹೋಗುತ್ತೆ, ಎಂಟೈರ್ ವ್ಯಾಕರಣ ಹಿಂಗೆ ಹೋಗುತ್ತೆ. ಎಂಟೈರ್ ಅ ಆ ಇಂದ ಪ್ರಾರಂಭ ಆದರೆ ಛಂದಸ್ಸುವರೆಗೂ ಇದೆ, ಇದೇ ಥರ ಹೋಗುತ್ತೆ. ಎಲ್ಲ ಶಾರ್ಟ್ಕಟ್ ಟ್ರಿಕ್ಸ್ ಇದ್ದಾವೆ. ಕಂಪ್ಲೀಟ್ ಮಗಪ್ ಮಾಡಿರಬೇಕು, ಕಂಪ್ಲೀಟ್ ತಲೆಯಲ್ಲಿರಬೇಕು. ಅಲ್ಲೋಗಿ ಇಂಪ್ಲಿಮೆಂಟೇಷನ್, ಎಕ್ಸಾಮಿನೇಷನ್ ಹಾಲಲ್ಲಿ ಇಂಪ್ಲಿಮೆಂಟೇಷನ್ ಕೂಲಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ score 50ಕ್ಕೆ 50 ಎದ್ದೊಳುತ್ತೆ. ಕನ್ನಡ ಅರ್ಥ ಆಗ್ತಾ ಇದೆಯಾ? ಇನ್ನು constitution current affairs based ಇರುತ್ತೆ. ಯಾವುದೇ ಪೇಪರ್ ಆದರೂ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಅದಕ್ಕೋಸ್ಕರನೇ ಬುಕ್ನ ಕರೆಂಟ್ ಅಫೇರ್ಸ್ ಬೇಸ್ಡ್ ಪ್ರಿಪೇರ್ ಮಾಡಿದ್ದು. ಅದಕ್ಕೋಸ್ಕರನೇ ಕಂಪ್ಲೀಟ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಆ್ಯಡ್ ಮಾಡಿದ್ದೀವಿ ಅಂದರೆ ಕ್ವಶನ್ಸು 80% ಕ್ವಶನ್ಸ್ ಇಲ್ಲೇ ಕವರ್ ಆಗ್ತವೆ. 80% ನಾನು ಹೇಳ್ತಾ ಇರೋದು, 80% ಆಫ್ Constitution ಇಲ್ಲೇ ಕವರ್ ಆಗುತ್ತೆ, ಪಕ್ಕಾ ಕವರೇಜ್ ಆಗುತ್ತೆ. ಮುಂದೆಗಡೆ ಫ್ರಂಟ್ ಶೀಟ್, ನೋಟ್ಸ್ನ ಫ್ರಂಟ್ ಶೀಟಲ್ಲಿ ಯಾವ್ಯಾವ ಏರಿಯಾಯಿಂದ ಕ್ವಶನ್ಸ್ ಬರ್ತವೆ ಅಂತ ಸ್ಪೆಸಿಫೈ ಮಾಡಿದೀವಿ. ಅದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು, ತೀರಾ ಇಂಪಾರ್ಟೆಂಟು. ಫಸ್ಟ್ ಅದನ್ನು ಮುಗಿಸ್ಕೊಳ್ಳಿ, ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾವ್ಯಾವ ಏರಿಯಾಯಿಂದ ಬರ್ತವೆ ಅಂತ ಇದಾವಲ್ಲ ಅದನ್ನು ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಬೈಹಾರ್ಟ್ ಮಾಡಬೇಕು. ಅದೆಲ್ಲ ಏರಿಯಾಗಳು, ಕ್ವಶನ್ಸ್ ಎಲ್ಲ ಏರಿಯಾಗಳು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅದೆಲ್ಲ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರ್ತಕ್ಕಂಥದ್ದು. ಕಂಪ್ಲೀಟಾಗಿ ಎಷ್ಟು ಜನ ತೊಗೊಂಡಿದ್ದೀರಾ ನೋಟ್ಸ್ನ ಅಷ್ಟು ಜನನು ಕಂಪ್ಲೀಟಾಗಿ ಫಸ್ಟ್ ಆ ಏರಿಯಾನ ಮುಗಿಸ್ಕೊಳ್ಳಿ. ಒಳಗಡೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ, ಅದನ್ನು ಮುಗಿಸ್ಕೊಳ್ಳಿ. ತದನಂತರದಲ್ಲಿ ಇಂಪಾರ್ಟೆಂಟ್ ಇನ್ನೂ ಏನೇನಿದಾವೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬನ್ನಿ. ಏನು ಬಿಟ್ಕೊಡ್ದು, ಒಂದು ಲೈನು ಬಿಟ್ಕೊಡ್ದು. ಅರ್ಥ ಆಗ್ತಿದೆಯಾ? ಇದಿಷ್ಟು ನೋಟ್ಸ್ನ ನೀವು ಪಕ್ಕಾ ಕವರಪ್ ಮಾಡಿದ್ರೆ 150 ಸ್ಕೋರಿಂಗ್ಗೆ ಹತ್ತತ್ರ 130ಯಿಂದ 140 score ಆರಾಮ್ಸೆ ಆಗುತ್ತೆ. ನೀಟ್ ಬಾಯಟ್ಟಿರ್ಬೇಕು, ಅಚ್ಚುಕಟ್ಟು ಏನು ಕೊಟ್ಟಿದ್ದೀವಿ ಅದನ್ನು ಅಚ್ಚುಕಟ್ಟಾಗಿ ತಲೆಯಲ್ಲಿ ಇಟ್ಕೊಂಡು ಹೋದ್ರೆ 130ಯಿಂದ 140 ಸ್ಕೋರಿಂಗ್ವರೆಗೂ ಇಲ್ಲೇ ಇರುತ್ತೆ, ಇಲ್ಲೇ ಇರುತ್ತೆ. ಅರ್ಥ ಆಗ್ತಿದೆಯಾ? ಇನ್ನು ಇದಾದ ನಂತರದಲ್ಲಿ ಇಂಗ್ಲೀಷ್ನಲ್ಲಿ antonyms, synonyms, idioms, phrases, one word substitution, suffix, prefix ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಫ್ರೀಯಾಗಿ ಹಾಕಿದೀವಿ. ಅದೆಲ್ಲ ಸ್ಟ್ಯಾಂಡರ್ಡ್ ಆಥರ್ಸು, ಆಥರ್ಸ್ ಯಾವುದು ಅಂತ ಹೇಳಂಗಿಲ್ಲ, ಎಲ್ಲ standard authors, hand written notes. ಅದು ಸ್ಟ್ಯಾಂಡರ್ಡ್ ಆಥರ್ಸಿಂದ ನೋಟ್ಸ್ ಮಾಡ್ಕೊಂಡಿರ್ತಕ್ಕಂಥದ್ದು ತುಂಬ ಹಳೆ ನೋಟ್ಸ್ ಅದು. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ ಅದರಿಂದನೇ ರಿಪೀಟ್ ಆಗ್ತವೆ. ಬಟ್ ಹೆವಿ ಇದೆ ಮೆಟೀರಿಯಲ್ಲು. ಪ್ರತಿದಿನ 10ರಿಂದ ಒಂದು 20 ವರ್ಡ್ಸು ಆಟೋನಿಮ್ಸು, ಸಿನೋನಿಮ್ಸ್ ಒಂದು 20 ವರ್ಡ್ಸು, ಇಡಿಯಮ್ಸು, ಫ್ರೇಸಸ್ಸು ಎಲ್ಲ ಇದೇ ಥರ ಒಂದು ಹತ್ತು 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 ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಒಂದೇ ದಿನ ಓದಕ್ಕೆ ಸಾಧ್ಯನೇ ಇಲ್ಲ, ಅದು ಆಗೋ ಕತೆ ಇಲ್ಲ. ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ಒಂದು 2 ಅವರ್ಸ್ ಟೈಮ್ ಇಟ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಹೋಲ್ಡಿಂಗ್ ಬಂದ್ಬಿಡುತ್ತೆ, ಇಂಗ್ಲೀಷು ಕಂಪ್ಲೀಟ್ ಹೋಲ್ಡಿಂಗ್ ಬರುತ್ತೆ. ಇನ್ನು ರಿಮೈನಿಂಗ್ ಗ್ರಾಮರು ನೋಡ್ಕೋಬೇಕಾಗುತ್ತೆ. ಅರ್ಥ ಆಗ್ತಿದೆಯಾ? GKನಲ್ಲಿ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಡ್ಕೊಂಡು ಹೋಗಿ, ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಡ್ಕೊಂಡು ಹೋಗ್ರಿ, ಒಳ್ಳೇದಾಗಲಿ. ಇದು ಓದ್ತಕ್ಕಂಥ ಮೆಥಡ್, ಅರ್ಥ ಆಗ್ತಾ ಇದೆಯಾ? ಇದು ಕ್ಲಿಯರ್ ಕಟ್ ಆಗಿ ಓದ್ತಕ್ಕಂಥ ಮೆಥಡು ಇದೇ.
ಮೆಥಡಲ್ಲೇ ಓದಬೇಕು, ಇದೇ ಮೆಥಡಲ್ಲೇ ಓದಬೇಕು. ಇನ್ನು ಅಪ್ಕಮಿಂಗ್ ನೋಟಿಫಿಕೇಶನ್ಸು ವೆರಿ ಶಾರ್ಟ್ಲಿ ನಿಮ್ಮ DCC bank ಕಾಲಾಗುತ್ತೆ. ಯಾವುದು ಅಂತ ಸ್ಪೆಸಿಫೈ ಮಾಡೋದು ಬೇಡ, ಕಾಲಾಗುತ್ತೆ. ಕಾಲಾಗುತ್ತೆ ಅಂತ ಹೇಳಿದೆ, ರಾಯಚೂರು ಕಾಲಾಗಿದೆ. ವಿಡಿಯೋ ಇದೆ, ಚೆಕ್ ಮಾಡ್ಕೋಬೋದು. ಕಾಲ್ ಆಗುತ್ತೆ, ವೆರಿ ಶಾರ್ಟ್ಲಿ ಕಾಲ್ ಆಗುತ್ತೆ. ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಓದ್ಕೊಳ್ಳಿ ಅಂತ ಹೇಳಿದ್ದೆ. ರಾಯಚೂರು, ಕೊಪ್ಪಳ, ಚಿತ್ರದುರ್ಗ ಕಾಲಾಗಿದೆ, ನಿಮ್ಮ ಕಣ್ಣೆದುರುಗಡೆನೇ ಇದೆ. ಅರ್ಥ ಆಗ್ತಿದೆಯಾ? ಶಿಮೂಲ್ ಇದೆ, ಇನ್ನೂ DCC banks ಕಾಲಾಗ್ತವೆ, ಕಾಲಾಗ್ತವೆ, 100% ಕಾಲಾಗ್ತವೆ. ನಿಮ್ಮ KMF ಇಂದನೂ ಕಾಲಾಗ್ತವೆ, ಎಲ್ಲ ಕಾಲಾಗ್ತವೆ. ಸಡನ್ನಾಗಿ ಕಾಲ್ ಮಾಡಿ ಇಮಿಡಿಯೇಟ್ ಎಕ್ಸಾಮ್ ಮಾಡ್ಬಿಡ್ತಾರೆ. ಸೊ ಅದು ಸರಿಯಾದಂಥ ಮೆಥಡ್, ಓದೋತಕ್ಕಂಥ ಮೆಥಡ್ ಅಲ್ಲ. ಈಗಲಿಂದಾನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಇವತ್ತಿಂದಾನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ರಾಯಚೂರು, ಕೊಪ್ಪಳ, ಚಿತ್ರದುರ್ಗ ಯಾರ್ಯಾರು ಅಪ್ಲೈ ಮಾಡಿಲ್ಲ ದಯವಿಟ್ಟು ಅಪ್ಲೈ ಮಾಡಿ. ಯಾವುದೇ ಒಂದು ನೋಟಿಫಿಕೇಶನ್ಸ್ನ ಬಿಡಕ್ಕೆ ಹೋಗ್ಬಿಡಿ, ಯಾರು ಬಿಡಬೇಡಿ. ಅವರು ಇವರು ಅಂತ ನಾನು ಯಾರ ಹೆಸರು ಸ್ಪೆಸಿಫೈ ಮಾಡ್ತಿಲ್ಲ, ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಸಣ್ಣ ನೋಟಿಫಿಕೇಶನ್ಸು ಬಿಡಕ್ಕೆ ಹೋಗ್ಬೇಡಿ, ಎಲ್ಲದಕ್ಕೂ ಅಪ್ಲೈ ಮಾಡಿ, ಪ್ರತಿಯೊಂದಕ್ಕೂ ಅಪ್ಲೈ ಮಾಡಿ. ಎಲ್ಲಾದರೂ ಒಂದು ಕಡೆ ಆಗೋ ಚಾನ್ಸಸ್ ಇರುತ್ತೆ. ಅಚ್ಚುಕಟ್ಟಾದ ಕರೆಕ್ಟ್ ಅಪ್ರೋಚ್ ಇದ್ದರೆ ಒಂದೇ ಅಟೆಂಪ್ಟ್ ಮಾಡ್ಕೊಂಬರ್ಬೋದು. ಬಟ್ ಒಂದೇ ಅಟೆಂಪ್ಟಲ್ಲಿ ಮಾಡೋದು ತುಂಬ ಕಷ್ಟ, ತುಂಬ ಕಷ್ಟ. KPSC KEA exams first ಅಟೆಂಪ್ಟಲ್ಲಿ clear ಮಾಡೋದು ಯಾರೋ ಲಕ್ಷಕ್ಕೊಬ್ರು ಮಾಡ್ಬೋದು ಅಷ್ಟೇ. ಒಂದೇ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡೋದು ತುಂಬ ಕಷ್ಟಮ್ಮ. ಇದು ಫ್ಯಾಕ್ಟ್, ಇದು ನಾವೆಲ್ಲ ಒಪ್ಕೊಳ್ಳೇಬೇಕಾದಂಥ ಫ್ಯಾಕ್ಟು. KPSC KEA first ಅಟೆಂಪ್ಟಲ್ಲಿ ಒಳ್ಳೆ ಎಂಟ್ರಿ ಆದ ತಕ್ಷಣವೇ ಕೆಲಸ ಆಗುತ್ತೆ. ಅಪ್ಪಟವಾದಂಥ ಸುಳ್ಳು, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅಲ್ಲಿ ಯಾವ ಇನ್ಸ್ಟಿಟ್ಯೂಟಲ್ಲಾದ್ರು ಬೇಕಾದ್ರೆ ಕೇಳ್ಕೊಂಬರ್ಬೋದು. ಅಪ್ಪಟವಾದಂಥ ಸುಳ್ಳು. KPSC KEA ಎಕ್ಸಾಮ್ಸ್ಗೆ ಫಸ್ಟ್ ಅಟೆಂಪ್ಟು ಈಗ ಬಂದಿದ್ದೀನಿ, ನಾನು ಫ್ರೆಶರ್, ಈಗ ಕೂತ್ಕೊಂಡು ಬರೀತಾ ಇದ್ದೀನಿ, ನಾನು ಬಂದು 2-3 ತಿಂಗಳಾಗಿದೆ ಅಂದರೆ ಅದು ಆಗೋ ಕತೆ ಅಲ್ಲ. ಅರ್ಥ ಆಗ್ತಿದೆಯಲ್ಲ? ಫಸ್ಟ್ ಅಟೆಂಪ್ಟಲ್ಲಿ ಒಳಗಡೆ ಹೋಗ್ತೀರಾ, ಒಳಗಡೆ ಹೋದಾಗ ಒಂದು 50% ಮಾರ್ಕ್ಸ್ ಬರ್ಬೋದು ನಿಮ್ಮದು. ಮೇ ಬಿ ಒಂದು 50% ಎಕ್ಸ್ಟ್ರಾಡಿನರಿ ಎಫರ್ಟ್ಸ್ ಇದ್ದರೆ ಒಂದು 50%ವರೆಗೂ ರೀಚ್ ಆಗ್ತೀರಾ ಹೋಲ್ಸೇಲ್ ಪೇಪರಲ್ಲಿ. ಅರ್ಥ ಆಗ್ತಿದೆಯಾ? ಅದಾದ ನಂತರದಲ್ಲಿ ನೆಕ್ಸ್ಟ್ ಎಕ್ಸಾಮ್ ಬರುತ್ತಲ್ಲ, ಇಲ್ಲಿ ಏನೇನು ಮಿಸ್ಟೇಕ್ಸ್ ಆಗಿದ್ದಾವೆ ಕಂಪ್ಲೀಟ್ ಮಿಸ್ಟೇಕ್ಸ್ನ ನೀವು ಕರೆಕ್ಟಾಗಿ ರೆಕ್ಟಿಫೈ ಮಾಡಿ ಅದನ್ನು ಫುಲ್ಫಿಲ್ ಮಾಡಿದ್ದೆ ಆದರೆ ಎರಡನೇ ಅಟೆಂಪ್ಟಲ್ಲಿ ಕ್ಲಿಯರ್ ಆಗುತ್ತಮ್ಮ, 100% ಕ್ಲಿಯರ್ ಆಗುತ್ತೆ. ಇದು ಸತ್ಯವಾದಂಥ ಮಾತು, ಪಕ್ಕಾ ನನಗೆ ಗೊತ್ತಿರ್ತಕ್ಕಂಥ 20 ವರ್ಷದ ಅನುಭವದಲ್ಲಿ ಯಾರೂ ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ. ಇದು ಪಕ್ಕಾ ಇನ್ಫಾರ್ಮೇಷನ್, ಇದು ಪಕ್ಕಾ ಇನ್ಫಾರ್ಮೇಷನು, ದಯವಿಟ್ಟು ಫಾಲೋ ಮಾಡಿ. ಅರ್ಥ ಆಗ್ತಿದೆಯಾ? ಯಾರ್ಯಾರು ಫಸ್ಟ್ ಅಟೆಂಪ್ಟಲ್ಲಿ ಸ್ಕೋರ್ ಮಾಡಿ ನಾನು ಬಿಡ್ತಾ ಇದ್ದೀನಿ ಅಂತಕ್ಕಂಥವ್ರು ಯಾವುದೇ ಕಾರಣಕ್ಕೆ ಬಿಡಬೇಡಿ. ಇದರಲ್ಲಿ ಏನೇನು ಮಿಸ್ಟೇಕ್ ಆಗಿದೆ ಎಲ್ಲ ಸರಿ ಮಾಡಿಕೊಂಡ್ರೆ ಸ್ಕೋರು ಹೈಕ್ ಆಗೇ ಆಗುತ್ತೆ. 100 ಅಲ್ಲ 1000% ಆಗುತ್ತೆ, 1000% ಆಗುತ್ತೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, 1000% ಆಗುತ್ತೆ. ನಿಮ್ಮ KPSC KEA ಎಲ್ಲ ಫಸ್ಟ್ ಅಟೆಂಪ್ಟು ತುಂಬ ಕಷ್ಟ, ತುಂಬ ಕಷ್ಟ. ಫಸ್ಟ್ ಅಟೆಂಪ್ಟ್ ನಾನು ಹೇಳ್ತಾ ಇರೋದು, ಸೀನಿಯರ್ಸ್ ಹುಡುಗರಿಗೆಲ್ಲ. ಫಸ್ಟ್ ಅಟೆಂಪ್ಟ್ ಈಗ ತಾನೇ ಬಂದಿದ್ದೀವಿ ಅನ್ನೋಂಥವ್ರು ತುಂಬ ಕಷ್ಟ. ಫಸ್ಟ್ ಎಕ್ಸಾಮ್ ಬರೀರಿ, ಫಸ್ಟ್ ಎಕ್ಸಾಮ್ ಬರೆದು ಅದ್ರಲ್ಲಿ ಏನೇನು ಮಿಸ್ಟೇಕ್ ಮಾಡಿದ್ರಿ ಎಲ್ಲಾನು ಅಟ್ಟೆ ಸ್ಟ್ರೆಚ್ ಕೂತ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಎರಡನೇ ಎಕ್ಸಾಮ್ ಇನ್ನೊಂದು ಒಂದು ತಿಂಗಳು ಒಂದೂವರೆ ತಿಂಗಳು ಗ್ಯಾಪಲ್ಲಿ ಕಂಟಿನ್ಯೂಸ್ ಆಗಿ ಕಾಲ್ ಆಗ್ತವಲ್ಲ, ಇನ್ನೊಂದು ಎಕ್ಸಾಮ್ ಮಾಡಿದ್ರೆ ಕ್ಲಿಯರ್ ಆಗೋಗುತ್ತೆ. ಒಟ್ಟು ಓದಲಿಕ್ಕೆ ನಿಮ್ಮ KPSC KEAಗೆ 6 ತಿಂಗಳು ಬೇಕೇ ಬೇಕು, ಮಿನಿಮಮ್ 6 ಮಂತ್ಸ್ ಬೇಕು. ನಿಮ್ಮ DCC bank ready ಆಗಬೇಕಂದ್ರೆ ಮಿನಿಮಮ್ 3 ಮಂತ್ಸ್ ಬೇಕು, ಮಿನಿಮಮ್ 3 ಮಂತ್ಸ್ ಬೇಕು. ಎಕ್ಸಾಮಿನೇಷನ್ ಕಾಲ್ ಆದಾಗ ಓದೋದು ಕರೆಕ್ಟ್ ಆದಂಥ ಸ್ಟ್ರಾಟಜಿ, ಯಾವುದೇ ಕಾರಣಕ್ಕೂ ಅಲ್ಲ, ಯಾವುದೇ ಕಾರಣಕ್ಕೂ ಅಲ್ಲ ಅಲ್ಲ ಅಲ್ಲ. 100 ಜನ ಮುಂದೆ ನಿಂತ್ಕೊಂಡು ಬೇಕಾದ್ರೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಕಾಲ್ ಆದಾಗ ನಾನು ಓದಕ್ಕೆ ಕೂತ್ಕೋತೀನಿ ಅಂದರೆ ಅದು ಆಗೋ ಕತೆ ಅಲ್ಲ. ಯಾಕೆಂದರೆ ಸೀನಿಯರ್ಸ್ ಹುಡುಗರು ಇರ್ತಾರೆ, ಅವರೆಲ್ಲಾನು ಎಲ್ಲ ಥರದಲ್ಲೂ ರೆಡಿಯಾಗಿರ್ತಾರೆ, ಕಂಟಿನ್ಯೂಸ್ ಇರ್ತದೆ, ರೀಡಿಂಗ್ ಕಂಟಿನ್ಯೂಸ್ ಆಗಿರುತ್ತೆ, ಅವರು ಕ್ಲಿಯರ್ ಆಗ್ತಾ ಹೋಗ್ತವೆ. ಯಾರ್ಯಾರು ಸೀನಿಯರ್ಸ್ ಇರ್ತಾರೆ ಸೀನಿಯರಿಟಿ ಬೇಸಿಸ್ ಮೇಲೆ ಕ್ಲಿಯರ್ ಆಗ್ತಾ ಹೋಗ್ತಾರೆ. ಯಾರು ಕರೆಕ್ಟ್ ಅಪ್ರೋಚ್ ಇರುತ್ತೆ, ಯಾರು ಸೀನಿಯರ್ಸ್ ಇರ್ತಾರೆ ಅವ್ರ ಬ್ಯಾಚ್ ಕ್ಲಿಯರ್ ಆಗ್ತಾ ಕ್ಲಿಯರ್ ಆಗ್ತಾ ಕ್ಲಿಯರ್ ಆಗ್ತಾ ಮುಂದೆ ಮುಂದಕ್ಕೆ ಬರ್ತದೆ. ನಿಮ್ಮದು ಸೀನಿಯರಿಟಿ ಬರಬೇಕು, ಅರ್ಥ ಆಗ್ತಿದೆಯಾ? ನಿಮ್ಮದು ಸೀನಿಯರಿಟಿ ಬರಬೇಕು. ಸ್ಮಾರ್ಟ್ ಸ್ಟಡಿ ಇತ್ತು ಅಂದರೆ ಎರಡನೇ ಅಟೆಂಪ್ಟಲ್ಲಿ ಪಟ್ ಅಂತ ಹೊಡೆದು ಕೂತ್ಕೋಬೋದು, ಪಟ್ ಅಂತ ಹೊಡೆದಾಕ್ಬೋದು. ಮಾಡ್ರಿ, ದಯವಿಟ್ಟು ಮಾಡ್ರಿ, ಯಾರು ಮಿಸ್ ಮಾಡ್ಕೊಂಬಿಡ್ರಿ. ರಾಯಚೂರು, ಕೊಪ್ಪಳ ಯಾವ್ದಾವ್ದು ಕಾಲ ಇದಾವೆ ಅದು ಇದು ಅಂತಲ್ಲ, ಎಲ್ಲ ಎಕ್ಸಾಮ್ಸ್ಗೂ ಅಪ್ಲೈ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಗೊತ್ತಿರೋ ಅಷ್ಟು ಮಾಹಿತಿ ಹೇಳಿದ್ದೀನಿ. ಯಾರಿಗಾರ ನೋಟ್ಸ್ ಅವಶ್ಯಕತೆ ಇದ್ದರೆ ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ, ತಗೊಂಡು ಓದಿ. ಲೈನ್ ಟು ಲೈನ್ ಓದಬೇಕು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, line to line heavy material ಅದು, ಲೈನ್ ಟು ಲೈನ್ ಓದಬೇಕು. ಲೈನ್ ಟು ಲೈನ್ ಬಹೆಟ್ ಮಾಡ್ತೀರಾ, ಸಂತೋಷ ಮಾಡಿ, ಹೆಂಗೋ ಒಂದು ಕೆಲಸ ಮಾಡ್ಕೊ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.